ಕರ್ನಾಟಕದಲ್ಲಿ ಗುಲ್ಬರ್ಗದಲ್ಲಿ ಒಂದು MSK mill ಅಂತಿದೆ. ಅದರಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಹುದ್ದೆಯಲ್ಲಿ ಜಾಯಿನ್ ಆಗಿ, ನೇಮಕವಾಗಿ, ಕಾರ್ಮಿಕರ ಸಂಘಟನೆಯನ್ನು ಕಟ್ಟಿಕೊಂಡು, ಮುಂದೆ ಎಲೆಕ್ಷನ್ ನಿಂತು ಕರ್ನಾಟಕದ ಕಾರ್ಮಿಕ ಸಚಿವರಾಗಿ ಇಂದು ನಮ್ಮೆದುರಿಗೆ ಕುಂತಂಥ ಎಸ್.ಕೆ. ಕಾಂತ ಅವರು. ಅವರು ಕರ್ನಾಟಕದ ಮಾಜಿ ಸಚಿವರಾದರೂ ಸಹಿತ ಇಂದು ಅವರಿಗೆ ಸ್ವಂತ ಮನೆ ಇಲ್ಲ, ಸ್ವಂತ ವಾಹನ ಇಲ್ಲ. MSK mill ಕ್ವಾರ್ಟರ್ಸ್ನೊಳಗೆ ಅವ್ರ ಜೀವನ ಮಾಡ್ತಾರೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಶೇರ, ಲೈಕ್, ಕಮೆಂಟ್ ಮಾಡೋರಿಗೆ ಶಿರಬಾಗಿ ನಮಸ್ಕಾರ ಮಾಡ್ತೇನೆ. ಇವತ್ತಿನ ಯುವ ಜನಾಂಗಕ್ಕೆ ಹಿಂದಿನ ಕೆಲವೊಂದ ರಾಜಕೀಯ ಇತಿಹಾಸಗಳು ಗೊತ್ತಿಲ್ಲ. ಈಗಿನ ಯುವ ಜನಾಂಗ ಬಹಳಷ್ಟು ಜನ ಈಗ ಲೆನಿನ್ ಅರಿವಿ ಹಾಕಾಕ್ತಾರ. ತೊಡೆ ಮಂದಿ ಸ್ಟಾರ್ಚ್ ಮಾಡಿಸಿ MLAಗಳಿಗಿಂತ ಅವರ ಪಾಶ್ ಕಾಣ್ತಿರ್ತಾರೆ, ಮಂತ್ರಿಗಳಿಗಿಂತ ಅವರ. ಆಜು ಬಾಜು ನೋಡ್ರಿ ನೀವು, ಸೆಲ್ಫಿ ತಕ್ಕೊಳ್ಳೋದ್ನ್ಯಾಗ MLA ಯಾರು ಅನ್ನೋದು ಕನ್ಫ್ಯೂಸ್ ಆಗ್ತೈತ್ರಿ. ಯಾಕಂದ್ರೆ MLA ಆರಿಸಿ ಬಂದಾಗ ಅವರ ಸ್ವಲ್ಪ ಸಮಾಧಾನದಲ್ಲಿ ಹೋಗ್ತಿರ್ತಾರೋ. ಈ ಅವರ ಹಿಂದ ಮುಂದ ಅಡ್ಡಾಡವ್ರ ಏನ್ ಬೇಕಾದ್ ಹೇಳ್ತಿರ್ತಾರೋ, ಅವ್ರಿಗೆ ಅರಿವು ಇರುದಿಲ್ಲ, ರಾಜಕೀಯ ಜ್ಞಾನ ಕಡಿಮೆ ಇರ್ತೈತೆ, ಅರ್ಧೋಟಿರ್ತಾವ ತೊಡೆ ಮಂದಿ ಅಷ್ಟೇ, ಮತ್ತೆ ಎಲ್ಲಾರು ಅಲ್ಲ. ಈಗಿನ ಒಂದ ರಾಜಕಾರಣಿಗಳು ಹೆಂಗದಾರು, ಎಲ್ಲಾರು ಅಲ್ಲ, ಎಲ್ಲಾರು ಅಲ್ಲ, ರಾಜಕಾರಣಿಗಳು ಸ್ವಲ್ಪ ಜನ ಹೆಂಗದಾರು, ಮೊದ್ಲಿನ ಕಾಲದಾಗ ಹೆಂಗ್ ಇರ್ತಿದ್ರು. ಯಾಕಂದ್ರೆ ರಾಮಕೃಷ್ಣ ಹೆಗಡೆ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದವ್ರು 83, 85ರಾಗ. ಅನೇಕ ಜನರನ್ನ ಬೆಳೆಸಿದ್ರು ಅವ್ರು. ನಮ್ಮ ಜಿಲ್ಲಾದಾಗ ಬಹಳಷ್ಟು ಮಂದಿ ಜನತಾದಳ ಮೂಲದಿಂದ ಬಂದವ್ರು, ಪ್ರಾಮಾಣಿಕರ, ತತ್ವ, ನಿಷ್ಠೆ, ಸಿದ್ಧಾಂತ ಹಿಡ್ಕೊಂಡು ರಾಜಕಾರಣ ಮಾಡಿದವರು. ರಾಮಕೃಷ್ಣ ಹೆಗಡೆ ಅವರು ಎಂದೂ ತಮ್ಮ ಮಕ್ಕಳನ್ನ ರಾಜಕಾರಣಕ್ಕೆ ತರಲಿಲ್ಲ. ಯಾವುದೋ ಒಂದು ಆರೋಪ ಬಂದ ಕೂಡಲೇ ಬಾಟ್ಲಿಂಗ್ ಹಗರಣದಾಗ ರಾಜೀನಾಮೆ ಕೊಡ್ತಾರ ಅವ್ರು. ಆದ್ರೆ ಅಂತವ್ರ ಅವಾಗ ಟಿಕೆಟ್ ಕೊಡ್ಬೇಕಾದ್ರ ಹುಡುಕ್ಯಾಡಿ ಹುಡುಕ್ಯಾಡಿ ಕೊಡ್ತಿದ್ರು. ಇವತ್ತ ನೋಡ್ರಿ ನೀವು, ಸಾಕಷ್ಟು ಮಿಲ್ಗಳು ಬಂದ್ ಬಿದ್ದು ಹೋಗಿದಾವ. ಆದ್ರ ಆ ಮಿಲ್ನಾಗ ಕಾರ್ಮಿಕರನ್ನ ಸಂಘಟನೆ ಮಾಡಿ, ಅದ ಕಾರ್ಮಿಕರಿಂದ ಗುಲ್ಬರ್ಗಾದೊಳಗ MLA ಆಗಿ ಕಾರ್ಮಿಕ ಮಂತ್ರಿ ಆದಂತ ಎಸ್.ಕೆ. ಕಾಂತ ಅವ್ರು ಇವತ್ತು ನನಗೆ ನೆನಪು ಬರತ್ತಾರ. ಎಸ್.ಕೆ. ಕಾಂತ ಇನ್ನೂ ಜೀವಂತ ಅದಾರ ಅವ್ರು, ಎಸ್.ಕೆ. ಕಾಂತ ಅವ್ರು. ಇವತ್ತು ವಿಚಿತ್ರ ಹೇಳ್ಬಿಡ್ದ, MLA ಒಮ್ಮೆ ಸಲ ಆರಿಸಿ ಬರ್ಗುಡ್ದ ಫಸ್ಟ್ ಏನ್ ಮಾಡ್ತಾರಂದ್ರ, ಆರಿಸಿ ಬಂದ ಬಹುಪಾಲ್ MLAಗಳ ಅಲ್ಲಿ BDS site ಅರ್ಜಿ ಕೊಡ್ತಾರ. ಆರಿಸಿ ಬರ್ಗುಡ್ದನ ಅಲ್ಲಿ ರೆಡಿನ ಇರ್ತೈತೆ ಅದು ಫಾರ್ಮ್ಯಾಟ್. ಜಾಗ ಒಂದ್ 5-6 ಕೋಟಿ ರೂಪಾಯಿ ಜಾಗ ಎಲ್ಲಿ ಕಾರ್ನರ್ ಸೈಟ್ ಇರ್ತೈತಿ ನಮ್ಗೆ ಕೊಡ್ರ ಫಸ್ಟ್ ಬೇಡಿಕೆನ ಅದು ಇರ್ತೈತಿ. ಆದ್ರ ಈ ಎಸ್ ಕೆ ಕಾಂತ ಅವ್ರು ತಮಗ ಕೊಟ್ಟಂತ ಒಂದು ಸೈಟ್ ಹೊಳ್ಳಿ ಸರ್ಕಾರ ಕೊಟ್ಟಂತ ಮನುಷ್ಯ ಅವರು. ಇನ್ನೂ ಜೀವಂತ ಅದಾರ ಎಸ್ ಕೆ ಕಾಂತ ಅವರು. ಅವರ ಅಲ್ಲಿ ಗುಲ್ಬರ್ಗಾ ಮಿಲ್ನಾಗ ಕಾರ್ಮಿಕರ ಸಂಘಟನೆ ಮಾಡಿ ಅವ್ರ ಸೈಟ್ ಹೊಳ್ಳಿ ಕೊಡೋದಲ್ದ ಮೊನ್ನೆ ದೇವರಾಜ ಅರಸ ಪ್ರಶಸ್ತಿ ಅವ್ರಿಗೆ 2024ರಾಗ ದೇವರಾಜ ಅರಸ ಪ್ರಶಸ್ತಿ 5 ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ ಎಸ್ ಕೆ ಕಾಂತ ಅವ್ರಿಗೆ. ಆ ಚೆಕ್ ಅನ್ನು ಹೊಳ್ಳಿ ಆ ಹಿಂದುಳಿದ ವರ್ಗದ ಮಕ್ಕಳ ಕಲ್ಯಾಣಕ್ಕೆ ಹೊಳ್ಳಿ ಅದನ್ನ 5 ಲಕ್ಷ ರೂಪಾಯಿ ಬಹುಮಾನ ಚೆಕ್ ಕೊಡ್ತಾರೆ. ಪ್ರಾಮಾಣಿಕ ರಾಜಕಾರಣಿ, ಕಾರ್ಮಿಕ ಮಂತ್ರಿ ಆದಾಗ ಹೆಸರು ಕೆಡಿಸ್ಬೋದ ರಾಮಕೃಷ್ಣ ಹೆಗಡೆ ಹೆಸರು ಮುಂದೆ ತಂದಾರ ಇವ್ರು ಕಾಂತ. ಇವತ್ತಿಗೂ ಜೀವಂತದಾರ. ಇವ್ರನ್ನ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜಗಳು ಸನ್ಮಾನ ಮಾಡಿ ಅವ್ರನ್ನ ಇಷ್ಟು ಹೊಗಳ್ತಾರಲ್ಲ, ಯಾಕಂದ್ರ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜಗಳ ಕಡೆಯಿಂದ ಸತ್ಕಾರ ಮಾಡಿಸ್ಕೋಬೇಕಾದ್ರ ಬಹಳ ಪುಣ್ಯ ಮಾಡಿರ್ಬೇಕು.
ಕರ್ನಾಟಕದಲ್ಲಿ ಗುಲ್ಬರ್ಗದಲ್ಲಿ ಒಂದು MSK mill ಅಂತಿದೆ. ಅದರಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಹುದ್ದೆಯಲ್ಲಿ ಜಾಯಿನ್ ಆಗಿ ನೇಮಕವಾಗಿ ಕಾರ್ಮಿಕರ ಸಂಘಟನೆಯನ್ನು ಕಟ್ಟಿಕೊಂಡು ಮುಂದೆ ಎಲೆಕ್ಷನ್ ನಿಂತು ಕರ್ನಾಟಕದ ಕಾರ್ಮಿಕ ಸಚಿವರಾಗಿ ಇಂದು ನಮ್ಮೆದುರಿಗೆ ಕುಂತಂಥ ಎಸ್ ಕೆ ಕಾಂತ ಅವರು ಕರ್ನಾಟಕದ ಮಾಜಿ ಸಚಿವರಾದರೂ ಸಹಿತ ಇಂದು ಅವರಿಗೆ ಸ್ವಂತ ಮನೆ ಇಲ್ಲ, ಸ್ವಂತ ವಾಹನ ಇಲ್ಲ. MSK mill ಕ್ವಾರ್ಟರ್ಸ್ನೊಳಗೆ ಅವ್ರ ಜೀವನ ಮಾಡ್ತಾರೆ. ಮತ್ತು ಸರ್ಕಾರ ಒಬ್ಬ ಸಚಿವರಿಗೆ ಕೊಡ್ತಕ್ಕಂಥ ಸೈಟ್ ಕೊಡ್ತು ಬೆಂಗಳೂರಲ್ಲಿ. ಸರ್ಕಾರ ಕೊಟ್ಟಿರುವ ಸೈಟ್ ನನಗೆ ಬೇಡ ಅಂತ ಮತ್ತೆ ಸರ್ಕಾರ ಕೊಟ್ಟರು ಅವರು. ನಾವು ಮಂದಿ ಸೈಟ್ನಾಗ ಹೋಗಿ ಕಬ್ಜಾ ಮಾಡ್ತೀವಿ. ಇಲ್ಲೆಲ್ಲ ಸಾಹೇಬರು ಕುಂತಾರ, ದಿವಸ ಇದೇ ಇರ್ತೈತೆ ಅಷ್ಟ್ರು ಅವ್ರಿಗೆ. ಅದೇನೋ 11 ವರ್ಷ ನಾವಿದ್ರೆ ಆಮೇಲೆ ನಮಗ ಅಂತೀರ. ಅವ್ರು ಹೇಳ್ತಾರೆ ಮುಂದೆ ಭಾಳ ಚಲೋ ಚಲೋ ಅದ. ಸರ್ಕಾರ ಕೊಟ್ಟ ಸೈಟ್ ನನಗೆ ಬೇಡ ಅಂತ ಹೊಳ್ಳಿ ಸರ್ಕಾರಕ್ಕೆ ಕೊಟ್ಟರು. ಸರ್ಕಾರ ಅವರ ಸರಳತೆಯನ್ನು ಗುರುತಿಸಿ ಅವ್ರಿಗೆ ದಿವಂಗತ ದೇವರಾಜ ಅರಸ ಪ್ರಶಸ್ತಿ ಕೊಟ್ಟು 5 ಲಕ್ಷ ರೂಪಾಯಿ ಕೊಡ್ತವ್ರಿ. ನಮಗಾದ್ರೆ ಚಲೋ ಆತಪ್ಪ ಮುಪ್ಪಿನ ಕಾಲಕ್ಕೆ ಅಂತಿದ್ವಿ ನಾವು. ಆದ್ರೆ ಅವರು ಇದು ಹಿಂದುಳಿದ ಇಲಾಖೆಯಿಂದ ಬಂದೈತಂದ್ರೆ ಇದು ಹಿಂದುಳಿದ ಮಕ್ಕಳಿಗೆ ಉಪಯೋಗ ಆಗಲ್ಲ ಅಂತ ಹೊಳ್ಳಿ ಸರ್ಕಾರಕ್ಕೆ ಕೊಟ್ಟರು. JH Patil ಪ್ರಶಸ್ತಿ ಬಂತು, ಅದರ ದುಡ್ಡು ಸಹಿತ ಹೊಳ್ಳಿ ಸಮಾಜಕ್ಕೆ ಕೊಟ್ಟರು ಅವರು. ಅಂದ್ರೆ ಇಂದೂ ಸಹಿತ ರಾಜಕಾರಣದಲ್ಲಿ ಒಳ್ಳೆಯ ಹೃದಯಗಳದಾವ ಅನ್ನೋದಕ್ಕೆ ನಮ್ಮ ಎಸ್ ಕೆ ಕಾಂತ ಅವರು ಸಾಕ್ಷಿ.
ಒಬ್ಬ ನಿಜವಾದ ಜನಪ್ರತಿನಿಧಿ, ಪೊಲಿಟಿಷಿಯನ್ ಯಾವಾಗ ಒಬ್ಬ ಪ್ರಬುದ್ಧ ರಾಜಕಾರಣಿ ಆಗ್ತಾನಂದರೆ, ಬರೇ ಕೇವಲ ಅವನು ನೆಕ್ಸ್ಟ್ ಎಲೆಕ್ಷನ್ನಿಗೆ ವಿಚಾರ ಮಾಡಬಾರ್ದು, ನೆಕ್ಸ್ಟ್ ಜನ್ರೇಷನ್ನಿಗೆ ವಿಚಾರ ಮಾಡಬೇಕು. ಅವ ಪ್ರಬುದ್ಧ ರಾಜಕಾರಣಿ. ಒಬ್ಬ ಒಳ್ಳೆಯ ಜನಪ್ರತಿನಿಧಿ ಆಗಬೇಕಾದ್ರೆ ಯಾವ ಕ್ವಾಲಿಫಿಕೇಷನ್ಗಳು ಬೇಕಾಗಿಲ್ಲ ಇವತ್ತು ಸರ್ಕಾರದಲ್ಲಿ. ಆದರೆ ಎರಡು ಕ್ವಾಲಿಫಿಕೇಷನ್ ಇರಬೇಕು. ಒಂದು, ಕೈ ನೀತಿ ಬಿಟ್ಟಿರಬಾರ್ದು, ಎದಿ ದೇಶದ ಬಗ್ಗೆ ಪ್ರೀತಿ ಬಿಟ್ಟಿರಬಾರ್ದು. ಇವೆರಡು ಕ್ವಾಲಿಫಿಕೇಷನ್ ಇದ್ದರೆ ಸಾಕು. ಇವೆರಡೂ ಶುಚಿಯಾಗಿಟ್ಟುಕೊಂಡು ತಮ್ಮದು ಸ್ವಂತ ಮನೆ, ವಾಹನ ಇಲ್ಲದೆ ಸರ್ಕಾರಿ ಸೈಟ್ ಬಿಟ್ಟು ಸರಳ ಜೀವನ ಸಾಗಿಸ್ತಿರುವಂಥ ಕಾಂತ ಅವರು ನಮ್ಮ ಪಾಲಿಗೆ ನಮ್ಮ ಕರ್ನಾಟಕದ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಗೆ ಅವರು. ಅವರಿಗೆ ನಾ ಅವ್ರಿಗೆ ಯಾಕೆ ಕರೆಸಿದ್ನಿ ಅಂದ್ರೆ, ನಮ್ಮ ಹುಡುಗರೆಲ್ಲ ಒಟ್ಟ ಒಂದು ಬಿಳೇದು ಇಸ್ತ್ರಿ ಅಂಗಿ, ಅದೇನು ಟಾರ್ಚ್ ಹಾಕಿದ್ದು ಬಿಳಿ ಅಂಗಿ ಹಾಕೋದು ಕೂಡಲೇ ಯಾವ್ದಾರ ನಿಲ್ಲಬೇಕಂತಾರೆ ಅವ್ರು. ನಿಲ್ಲಬಾರ್ದಂತಲ್ಲ, ಆಗುವಂಗಿದ್ರೆ ಹಿಂಗಾಗ್ರಿ ಅಂತ ಹೇಳಕ್ಕೆ ಅವ್ರನ್ನ ಕರೆಸಿದ್ದು ನಾವು. ಅವರು ನಮ್ಮೆದುರಿಗಿದ್ದಾರೆ. ಅವರಿಗೆ ಶ್ರೀ ಗವಿಮಠದಿಂದ ಅಣದೂರು ಪೂಜ್ಯರು ಗೌರವಿಸಬೇಕು ಆ ಹಿರಿಯರು. ಇನ್ನೊಂದೇನಂದ್ರೆ, ಎಸ್ ಕೆ ಕಾಂತ ಅವರು ನಾವು ಇಬ್ಬರು ಹುಟ್ಟಿದ ಊರು ಒಂದೈತಿ. ಅವ್ರು ಯಾವ ಶಾಲ್ಯಾಗ ಮೊದಲನೇ ಪ್ರೈಮರಿ ಸ್ಕೂಲ್ ಓದಿದ್ರಲ್ಲ, ನಾವು ಅದ ಊರಾಗ ಓದಿ ಬಂದೀವಿ. ಅವರಿಗೆ ಗವಿಮಠದಿಂದ ಗೌರವ ಅರ್ಪಣೆ ಎಸ್ ಕೆ ಕಾಂತ ಅವ್ರಿಗೆ. ನೋಡಿ ಜನ ಹೇಗಿದ್ದಾರೆ. ಸರ್ಕಾರದ ಸೈಟ್ ಹೊಳ್ಳಿ ಕೊಟ್ಟರು, ಸರ್ಕಾರ ಕೊಟ್ಟ ಪ್ರಶಸ್ತಿಯ ದುಡ್ಡು ಸರ್ಕಾರಕ್ಕೆ ಕೊಟ್ಟರು. ನಮಗೆ ಹಿಂಗೆ ಕೊಟ್ಟರೆ ಯಾರ ಬಿಟ್ಟಿದ್ವೇನು ನಾವು? ಒಬ್ಬನಿಗೆ ರಿಟೈರ್ಡ್ ಆತಂತ. ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತಗೆ ಹೇಳಿದ್ನಂತ, ನನಗೆ ಯಾಕೆ ಸರ್ಕಾರದವರು ಅರ್ಧ ಪಗಾರ ಕೊಡಕತ್ತಾರೆ ಈಗ ಅಂತ. ಅವ್ರ ಸ್ನೇಹಿತ ಅಂದಲ್ಲ, ನೀವು ರಿಟೈರ್ಡ್ ಆದರೆ ಅಲ್ಲೀಗ ಈಗೇನು ಕೆಲಸ ಇರೋದಿಲ್ಲ, ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ. ಇಲ್ಲ, ಮೊದಲು ನಾವು ಏನೂ ಕೆಲಸ ಮಾಡ್ತಿದ್ದಿಲ್ಲ, ಅವಾಗ ಪೂರಾ ಕೊಡ್ತಿದ್ರು. ಅವಾಗೂ ಏನೂ ಮಾಡಿಲ್ಲ ನಾವು, ಆದರೂ ಪೂರಾ ಕೊಟ್ಟಾರ. ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ.
ಈ ದೇಶ, ನಾಡು, ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಪ್ರಾಣ ಕೊಟ್ಟು ಇದು ನಮ್ಮ ಕೈಯಾಗಿಟ್ಟು ಹೋಗ್ಯಾರ. ಅದಕ್ಕೆ ಇದನ್ನು ನಾವು ಸರಿಯಾಗಿ ಜೋಪಾನ ಮಾಡಬೇಕು ದೇಶವನ್ನು. ಜಾತಿ, ಧರ್ಮ, ಪಕ್ಷಗಳಿಂದ ದೇಶ ಒಡೆದಾಳುವುದಲ್ಲ, ದೇಶವನ್ನು ಅಭಿಮಾನದಿಂದ, ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ. ಅದಕ್ಕೆ ಪ್ರಾಮಾಣಿಕ ಕೈಗಳು, ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ. ಅಂಥ ಹೃದಯದ ಎಸ್.ಕೆ. ಕಾಂತ ಅವರಿಗೆ ಧನ್ಯವಾದಗಳು.
ಬಹಳಷ್ಟು ಮಂದಿ ಇವತ್ತಿನ ರಾಜಕಾರಣಿಗಳಿಗೆ ಗೊತ್ತಿಲ್ಲ, ಒಮ್ಮೆ MLA ಆದ್ರಂದ್ರ, ಮಂತ್ರಿಗಳು ಆದ್ರಂದ್ರ ಒಂದ್ 15-20 ಗಾಡಿಗಳು ಮನಿ ಮುಂದ, ಮತ್ತ ಅವ್ರದೇ ಒಂದು ಜಗತ್ತ, ಯಾರಿಗ ಉಪಕಾರ ಮಾಡ್ಬೇಕು ಮಾಡ್ಬೇಕು ಅನ್ನಂಗಿಲ್ಲ, ನಾವೇನ್ ಮಾತಾಡ್ತೇವೆ ಅದ ಖರೆ ಅನ್ನೋದ. ಅಂತ ಒಂದ ಈ ಸಂದರ್ಭದೊಳಗ ಎಸ್.ಕೆ. ಕಾಂತ ಇನ್ನೂ ಜೀವಂತ ಅದಾರು, ಗುಲ್ಬರ್ಗದಾಗ ಇರ್ತಾರು. ಅದೊಂದ್ ದೊಡ್ಡ ಸಿಮೆಂಟ್ ಮಿಲ್ಲಿನ ವಸತಿ ಗೃಹದಾಗ ಇವತ್ತಿಗೂ ಅವ್ರು ಒಂದ್ ಹೆಸರಲ್ಲಿ 1 ಎಕರೆ ಜಾಗ ಇಲ್ಲ, ಒಂದ್ ಮನಿ ಇಲ್ಲ, ಒಂದ್ ಕಾರ್ ಇಲ್ಲ, ಒಂದ್ ಮೋಟರ್ ಸೈಕಲ್ ಇಲ್ಲ. ಎಸ್.ಕೆ. ಕಾಂತ ಅವ್ರು ಇನ್ನೂ ಜೀವಂತ ಅದಾರ. 85ರಾಗ ಮಂತ್ರಿ ಆದವ್ರು, ಏನ್ ಬೇಕಾದ್ ಮಾಡ್ಕೋಬೇಕು. ಈ ಸಲ ಏನ್ ನೋಡ್ತೀರಿ ನೀವು ರಾಜಕಾರಣಿಗಳು, ಅವ್ರ ಒಮ್ಮೆ ಆರಿಸಿ ಬಂದ್ರ ಅವ್ರ ಸ್ಟೈಲ್, ಲೈಫ್ ಸ್ಟೈಲ್ ಚೇಂಜ್ ಆಗ್ತೈತಿ. ಆದ್ರ ಇವತ್ತಿನ ಯುವ ಜನಾಂಗಕ್ಕ ಸ್ವಲ್ಪ ಇಂಥ ಮಂದಿ ಅದಾರು. ಯಾಕಂದ್ರೆ ಈಗ ನೀವು ನೋಡ್ರಿ, ಆರಿಸಿ ಬರ್ಗುಡ್ದ ದೊಡ್ಡ ಸ್ಕೀಮ್ ಯಾವ್ದು ಇರ್ತೈತಲ್ಲ, ಹೆಂಡತಿ ಮಕ್ಕಳ ಮತ್ ಮತ್ ಬೇರೆ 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 ಏನಿರ್ತಾವಲ್ಲ ಅವೆಲ್ಲ ಮಾಡ್ತಿರ್ತಾರ MLAಗಳು. ಆದ್ರ ಇವರು ಯಾವತ್ತೂ ತಮ್ಮ ಒಂದು ಮಿಲ್ಲಿಗೆ, ಯೂನಿಯನ್ ಕಾರ್ಮಿಕರಿಗೆ ಅನ್ಯಾಯ ಮಾಡ್ದನ ಆ ಒಂದ ಇವತ್ತ ಮಾಜಿಯಾಗಿ ಮತ್ತ ಸಮಾಜ ಸೇವೆ ಮಾಡುವಂತ ಒಂದ ಗವಿಸಿದ್ದೇಶ್ವರ ಅಜ್ಜಗಳಂತಾಕ ಒಂದ್ ಸತ್ಕಾರ ಮಾಡಿಸ್ಕೋತಾರ. ಅದಕ್ಕ ಇವತ್ತಿನ ಯುವಜನಾಂಗ ಇಂಥ ಈ ಒಂದು ಮಾಜಿ ಶಾಸಕರದಾರ, ಇವ್ರ ಆದರ್ಶ ತತ್ವಗಳನ್ನ ಈಗೇನ್ ಆರಿಸಿ ಹೋಗಿದಿರಲ್ಲ, ಅದ್ರಾಗ ಒಂದ್ 5-10% ಬಂದರೆ ಅನುಕರಣೆ ಮಾಡ್ರಿ. ಅವರ ಒಂದ ನಡೆ ನುಡಿಗೆ ನೀವು ಗೌರವ ಕೊಟ್ಟಂಗ ಆಗ್ತೈತಿ ಕಾಂತ ಅವ್ರ ನಡೆ ನುಡಿಗೆ. ಅದಕ್ಕ ದಯಮಾಡಿ ಇವತ್ತಿನ ಯುವ ಜನಾಂಗ ಇಂಥವ್ರ ಒಂದು ಮಾದರಿ ಇಟ್ಕೊಂಡ ರಾಜಕಾರಣ ಮಾಡಾಕ ಆಯಾ ಕ್ಷೇತ್ರದ ಶಾಸಕರುಗಳಿಗೆ, ಮಂತ್ರಿಗಳಿಗೆ ಹೇಳುವುದನ್ನ ನೀವು ಕಲಿತಾಗ ನೀವು ಒಬ್ಬ ಪರಿಪೂರ್ಣ ರಾಜಕಾರಣಿ ಆಗ್ತೈತಂತೆ ಆಗ್ತಾರೆ ಅಂತ ಹೇಳಿ Garddi Gammath ನಿಮ್ಗೆ ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.